ನಾನು ಇಂಗ್ಲಿಷ್ ಬರ್ತಾ ಇರಲಿಲ್ಲ ಮುಂಚೆ ಏನ್ ಇಂಗ್ಲಿಷ್ ಇಷ್ಟೊಂದು ಹೊಡಿತಾನಲ್ಲ ಅಂತ ಅನ್ಕೊಂಡ್ಬಿಡಿ ಇಂಗ್ಲಿಷ್ ಬರ್ತಾ ಇರ್ಲಿಲ್ಲ ಇಂಜಿನಿಯರಿಂಗ್ ಹೋದಾಗ ನನಗೆ ಡಿಪ್ಲೊಮಾ ಇಂದ ಹೋಗ್ಬಿಟ್ಟಿದ್ದೆ ಗೊತ್ತಲ್ಲ ಡಿಪ್ಲೊಮಾ ಸ್ಟೂಡೆಂಟ್ಸ್ ಕತೆ ಇದೀರಾ ಯಾರು ಡಿಪ್ಲೊಮಾ ಸ್ಟೂಡೆಂಟ್ಸ್ ನೋಡಲಿ ನಮ್ ಹುಡುಗ ಇದ್ದಾರೆ ಸರ ಬಾರ್ ನಮ್ ಬರದೇ ಇಲ್ಲ ಇಂಗ್ಲಿಷ್ ನಾವು ಇಂಜಿನಿಯರಿಂಗ್ ಹೋಗ್ಬಿಟ್ಟಿದ್ವಿ ತರ್ಡ್ ಗೆ ಡೈರೆಕ್ಟ್ ಅಲ್ಲಿ ನೋಡಿದ್ರೆ ಅಲ್ಲಿ ಮಾತಾಡಿಸಿದ್ರೆ ಮಾತ್ರ ಮಾತಾಡಿಸ್ತಾರ ನಮ್ಗೆ ಇಂಗ್ಲಿಷ್ ಮಾತಾಡೋಣ ಹುಡುಗರು ನಮ್ಗೆ ತಲೆ ಕೆಟ್ಟೋಗಿತ್ತು ಮುಂದೆಗಡೆ ನಮ್ಮ ಇವ್ರು ಮ್ಯಾಥ್ಸ್ ಟೀಚರ್ ಬೇರೆ ಲೆಕ್ಚರರ್ ಬೇರೆ ಬಂದು ಮುಂದೇನೆ ಕುತ್ಕೋಬೇಕು ನಿಮ್ಗೆ ಏನು ಅರ್ಥ ಆಗಲ್ಲ ಡಿಪ್ಲೊಮಾದವರು ಮುಂದೇನೆ ಕುತ್ಬೇಕು ಮುಂದೆ ಕೂತ್ರೆ ಏನ್ ಅರ್ಥ ಆಗುತ್ತಾ ಮುಂದೆ ಕೂತ್ರು ಅರ್ಥ ಆಗಲ್ಲ ಏನೂ ಅರ್ಥ ಆಗಲ್ಲ ಅದು ಯಾವ್ದು ಎಮ್ ಡೈರೆಕ್ಟ್ ಡೈರೆಕ್ಟ್ ಇಂಟಿಗ್ರೇಷನ್ ಡಿಫ್ರೆನ್ಸಿಯೇಷನ್ ಅರ್ಥವೇ ಆಗ್ತಾ ಇರಲಿಲ್ಲ ಮುಂದೇನು ಸುಮ್ಮನೆ ಕುತ್ಕೊಳ್ಳೋದು ಏನ್ ಅಂದ್ರೆ ಹೇಳಕ್ ಆಗುತ್ತ ಸರ್ ಏನ್ ಬರುತ್ತೆ ನಮ್ಗೆ ಧೈರ್ಯ ಏನೂ ಇಲ್ಲ ಕನ್ನಡದಲ್ಲಿ ಮಾತಾಡಿದ್ರೆ ಅಕ್ಕಪಕ್ಕ ಎಲ್ಲ ಕಿಕ್ಕು ಚಕ್ಕ ತಿಂಸೆ ಆಗ್ತಿತ್ತು ನಮ್ಗೆ ಇಂಜಿನಿಯರಿಂಗ್ ಹೋಗ್ಬಿಟ್ಟು ಆಮೇಲೆ ಹಿಂದೆಗಡೆಯಿಂದ ಒಂದಷ್ಟು ಒಳ್ಳೆ ಸೌಂಡ್ ಗಳು ಬಂದ್ವಪ್ಪ ಯಾರೋ ಮಾತಾಡ್ತಾ ಇರೋದು ಅವಾಗ ಹೂ ಇದ್ರ ನಮ್ ಪಾರ್ಟಿ ಅಂತ ಇದ್ದಕ್ಕೆ ಹೋಗಿದ್ದೆ ಅಲ್ಲಿ ಹಿಂದೆ ಆಮೇಲೆ ಒಂದ್ ವಾರ ಆದ್ಮೇಲೆ ಅವ್ರ ಎಪ್ಪ ಏನಾರು ಅಂದ್ಕೊಳ್ಳಿ ನಮ್ ಕೈ ಆಗ್ಬೇಕು ಅಂದ್ರೆ ನಾವು ಹಿಂದಕ್ಕೆ ಹೋಗ್ಬೇಕು ಕನ್ನಡ ಬಾಲಕರ ಜೊತೆ ಇರ್ಬೇಕು ಕನ್ನಡಗಳ ಕನ್ನಡದ ಕಂದರ ಜೊತೆ ಇರಬೇಕು ಅಂತ ಹಿಂದೆ ಕೊಟ್ಟವ್ ಬಟ್ ಇಂಗ್ಲೀಷ್ ಹೆಂಗ್ ಕಲ್ತೀವಿ ಅಂದ್ರೆ ರೈಟ್ ಮೋಟಿವೇಶನ್ ಹುಡುಗಿರ್ ಮಾತಾಡ್ಸ್ತಾರಲ್ಲಪ್ಪ ಇಂಗ್ಲಿಷ್ ಅಲ್ಲಿ ಮಾತಾಡಿಲ್ಲ ಅಂದ್ರೆ ಇವಾಗ ಮಾತಾಡ್ಬೇಕಲ್ಲ ಏನ್ ಮಾಡೋದು ನಮ್ಮ ಬಾಲಕರೆಲ್ಲ ಏನ್ ಮಾಡಿದ್ರು ಬುಕ್ಸ್ ಓದ್ಬೇಕು ನೀನು ಆಯ್ತು ಏನು ನಾವೆಲ್ಸ್ ರೀಡ್ ಸಮ್ ನಾವೆಲ್ಸ್ ಅಂದ್ರು ಆಯ್ತು ಕೊಡಪ್ಪ ಆಯ್ತು ತಕೊಡ್ರಪ್ಪ ಎಲ್ಲ ಬುಕ್ಸ್ ತಗೊಂಡು ತಗೊಂಬಂದ್ರು ಅದು ಒಂದು ಪೇಜ್ ಓದೋದ್ರೊಳಗೆ ಡಿಕ್ಷ್ನರಿ ತಗೋ ಬುಕ್ ಓದು ಅರ್ಥ ಆಗ್ತಿಲ್ಲ ಅವಾಗ ಗೂಗಲ್ ಬೇರೆ ಇಲ್ಲ ಒಂದ್ ಡಿಕ್ಷ್ನರಿ ತಗೋ ಡಿಕ್ಷನರಿ ನೋಡು ಇದನ್ನ ಓದು ಏ ಮೂರ್ ಪೇಜ್ ಓದೋದ್ರೊಳಗೆ ಸುಸ್ತಾಗಿ ಮಲ್ಕೊಂಡಿದ್ವಿ ಎಪ್ಪ ನಮ್ ಕೈಲಾಗ ಇದನ್ನ ಆಮೇಲೆ ಯಾರೋ ಒಬ್ಬ ಮಹಾನುಭಾವ ಒಳ್ಳೆ ಅವನು ಒಂಥರ ಗುರು ಅವನು ಅವ್ನ್ ಸಿಕ್ದ ಒಬ್ಬ ಸೀನಿಯರ್ ಹೆಂಗ್ ಭಯ ಏನ್ ಭಯ ಮಾಡೋದು ಅಂದ್ರೆ ನೋಡೋ ಹಾರ್ಡ್ ಡಿಸ್ಕ್ ತಗೋಬ ನೀನು ತಗೊಂಡ್ಬರ್ತೀನಿ ಒಂದ್ ಆರ್ಡ್ ಡಿಸ್ಕ್ ಹೊಸ ತಗೋ ಎಂಟ್ ಸಾವಿರ ಅವಾಗ ಒಂದ್ ಟಿಬಿನ ಯಾವ್ದೋ ಒಂದು ಟಿಬಿನೂ ಇಲ್ಲ ಜಿಬಿ ಸಲ್ಲಿ ಇತ್ತು ಹಾರ್ಡ್ ಡಿಸ್ಕ್ ತಗೊಂಡ್ ಬಂದೆ ಏನು ಇಂಗ್ಲಿಷ್ ಮೂವೀಸ್ ವಿತ್ ಟೈಟಲ್ಸ್ ಕೊಡ್ತೀನಿ ಒಂದು ನೂರು ಮೂವೀಸ್ ವಿತ್ ಸಬ್ ಟೈಟಲ್ಸ್ ಇರೋದು ಒಳ್ಳೊಳ್ಳೆ ಮೂವೀಸ್ ಕೊಟ್ಟ ಅವಾಗ ಏನಾಗುತ್ತೆ ನಾವು ಮೂವಿ ನೋಡ್ತೀವಿ ಸಬ್ ಟೈಟಲ್ಸ್ ಓದ್ತೀವಿ ಓದ್ತಾ ಓದ್ತಾ ಬಿಕಾಸ್ ಮೂವಿ ಇಸ್ ವೆರಿ ಇಂಟ್ರೆಸ್ಟಿಂಗ್ ಎಲ್ಲೂ ಆ ಕಡೆ ಈ ಕಡೆ ಹೋಗ್ಬಿಡಲ್ಲ ಬೋರ್ ಆಗಿಬಿಡಲ್ಲ ಅದು ನೋಡ್ ನೋಡ್ಕೊಂಡು ಹೋದ್ರೆ ಆ ಫಿಲಮ್ ಮುಗಿಯೋದ್ರೊಳಗೆ ಒಂದು ಹತ್ತು ಇಪ್ಪತ್ತು ಪದ ಆದ್ರೂ ಗೊತ್ತಾಗ್ಬಿಡುತ್ತೆ ಏನು ಇದು ಅದೇ ಸ್ಟೈಲಲ್ಲಿ ಮಾತಾಡೋದು ಅಷ್ಟೇ ಆಕ್ಚುಲಿ ನಾ ಏನಾದ್ರು ಇಂಗ್ಲೀಷ್ ಕರೆಕ್ಟ್ ಗ್ರಾಮರ್ ಸೆಂಟೆನ್ಸ್ ಬರೀ ಅಂದ್ರೆ ಫೇಲ್ ಐಾರೈಟಿ ಹ್ಮ್ ಆಗೋದಿಲ್ಲ ಅಂಡ್ ಇನ್ನೊಂದು ಪಾಯಿಂಟ್ ಯಾವತ್ತು ಇಂಗ್ಲಿಷ್ ಬರಲ್ಲ ಅಂತ ನೀವು ಬೇಜಾರ್ ಮಾಡ್ಕೊಂಡ್ರಿ ನೀವು ಎಕ್ಸಾಮ್ ಅಲ್ಲಿ ಬರದಾಗ್ಲು ನೀವೇನು ಇಂಗ್ಲಿಷ್ ಅಲ್ಲೇ ಬರದ್ರು ನಿಮ್ ಇಂಗ್ಲಿಷ್ ಚೆನ್ನಾಗಿಲ್ಲ ಅಂದ್ರೆ ಆ ನ ನೋಡ್ಕೊಂಡು ಮಾರ್ಕ್ಸ್ ಕೊಡಲ್ಲ ಯಾರು ನಿಮ್ದು ಏನ್ ಸ್ಟಫ್ ಇರುತ್ತೆ ಸ್ಟಫ್ ನೋಡ್ಕೊಂಡೆ ಕೊಡ್ತಾರೆ ಅರ್ಥ ಆಯ್ತಾ ಇಂಗ್ಲಿಷ್ ಬರಲ್ಲ ಅಂತ ನಿನ್ನ ಟೀಸ್ ಮಾಡೋರು ಯಾರು ಹೇಳಿ ಇನ್ನೊಬ್ಬ ಇಂಡಿಯನ್ ಮಾತ್ರ ನಾನು ಅಬ್ರಾಡಲ್ಲಿ ಇದ್ದೀನಿ ಯಾರು ಟೀಸ್ ಮಾಡ್ತಿರಲ್ಲ ಇಂಡಿಯನ್ ಮ್ಯಾನೇಜರ್ ಮಾತ್ರ ಇವ್ರ ಸೆಂಟೆನ್ಸ್ ಇಸ್ ನಾಟ್ ರೈಟ್ ಸೆಂಟೆನ್ಸ್ ಬೇಕಾ ಕೋಡ್ ಬೇಕಾ ಎಲ್ಲರೂ ರನ್ ಆಗ್ಬೇಕು ಸುಮ್ಮನೆ ಅದೇ ಚೈನೀಸ್ ನಮ್ ಜೊತೆ ಕೆಲಸ ಮಾಡೋ ಚೈನೀಸ್ ಎಷ್ಟು ಬ್ಯಾಡ್ ಇಂಗ್ಲೀಷ್ ಅಲ್ಲಿ ಬರೋರು ಅಂದ್ರೆ ನಮ್ದು ಹೋಗ್ಲಿರಿ ಆಸಿಸ್ ಆಸ್ಟ್ರೇಲಿಯನ್ಸ್ ಅವ್ರ ಹುಟ್ಟು ಇಂಗ್ಲೀಷ್ ಅವ್ರಿಗೆ ಇಂಗ್ಲೀಷ್ ಬರಲ್ಲ ಸ್ಪೆಲ್ಲಿಂಗ್ ಅಂತೂ ಬರೋದೇ ಇಲ್ಲ ನಮ್ಮವ್ರೇನೋ ಸ್ಪೆಲ್ಲಿಂಗ್ ಟೈಪ್ ಮಿಸ್ಟೇಕ್ ಆಗಿದ್ರೆ ಟೈಪಿಂಗ್ ಅಲ್ಲಿ ಅದೇ ಆಟೋ ಚೆಕ್ ಇರುತ್ತೆ ಅದನ್ನು ಮಾಡಕ್ ಸೊಂಬಿರ್ತಾನು ಹಾಗೆ ಕಳ್ಸಿರ್ತೀವಿ அவரு இவ்னோ ஸ்பெல்சாமு நம்ம டிஷன் எக்ஸாம் தர நம் மானேஜர் வாபு தி ஸ்பெல்லிங் இஸ் அய்யோ வெரி இண்டியன்ஸ் மாத்திர டீஸ் இங்கிலீஷ் பரலாரும் மை மேனேஜர் நம்ம மானேஜர் நம் ஜொத்தே தினா மாதாடோ யூ ஸ்பீக் பெட்டர் இங்கிலீஷ் தான் அவன் ஆஸ்ட்ரேலியோர் அபவுட் லாங்குவேஜ் எங்கோ ஃப்ரீ ஃப்ளோரி ಮಧ್ ಮಧ್ಯದಲ್ಲಿ ಬೇರೆ ಪದಗಳು ಕನ್ನಡ ಬರ್ರೆ ಅದನ್ನೇ ಇಂಗ್ಲಿಷ್ ಬರ್ದ್ ಬಿಡಿ ಅಷ್ಟೇ ಅಷ್ಟೇ ಅರ್ಥ ಆಗುತ್ತೆ ಕರೆಕ್ಷನ್ ಸ್ಟೇಟ್ ಅವನು ಏನ್ ಮಾಡಕ್ ಇಟ್ ಸ್ವಾರಸ್ಯಕರ ಮಾಡಿ ಒಂದು ಬರೀ ಅಡ್ಮಿನಿಸ್ಟ್ರೇಷನ್ ಟೆಲ್ ಯು ಅಡ್ಮಿನಿಸ್ಟ್ರೇಷನ್ ರೂರಲ್ ಡೆವಲಪ್ಮೆಂಟ್ ಬರಿಬೇಕಾದ್ರೆ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಆಕ್ಟ್ ಏನ್ ಮಾಡ್ತು ಅಂತ ಕನ್ಕ್ಲೂಷನ್ ಬರಿಬೇಕಾದ್ರೆ ಇಟ್ ಬ್ರಾಟ್ ಅಡ್ಮಿನಿಸ್ಟ್ರೇಷನ್ ಫ್ರಮ್ ಡೆಲ್ಲಿ ಟು ಹಳ್ಳಿ ಅಂತ ಬರದೆ தட் இஸ் மை கன்லூஷன் ஐ ஆம் நாட் ஜோக்கிங் திஸ் இஸ் மை ஓன் நான் சென்டென்ஸ் ஏனால ஓதே வந்தே இந்த பேஜல் பர் இட் கொடுத்தேன் பஞ்ச் டைலாக்ஸ் இஸ் ஆர் வெரி இம்பார்ட்டென்ட் மிஸ் மாட்டி நோடி நீம்பார்டென்ட் பஞ்ச் டைலாக்ஸ் ஆ கன்லூஷன் பஞ்ச இரவு கிஃப் ஃபிலம் நோடீரூ நான் ஏன் கிக்கு இர்ப்பு நான் ஏன் பர் அது பஞ்ச் இரவு கொனே பஞ்ச் நான் திஸ் ಬ್ರಾಟ್ ಅಡ್ಮಿನಿಸ್ಟ್ರೇಷನ್ ಡೆಲ್ಲಿ ಟು ಹಳ್ಳಿ ಅಂತ ಬರ್ಬಿಟ್ಟು ಬಿಟ್ಟಿದೆ ಅದೊಂದು ಅಂಡರ್ ಲೈನ್ ಸಾಕು ಅದನ್ನ ನೋಡಿದ ತಕ್ಷಣ ಯಾರ ನೋಡಿ ಕರೆಕ್ಟ್ ಇದಾರೆ ಮಾರ್ಕ್ಸ್ ಇನ್ನೊಂದು ಮಾರ್ಕ್ಸ್ ಎಕ್ಸ್ಟ್ರಾ ಆಗ್ತದೆ ಸೊ ಎವ್ರಿ ಒನ್ ಮಾರ್ಕ್ ಟು ಮಾರ್ಕ್ ಗೈನ್ ಯು ವಿಲ್ ಬಿಕಮ್ ಅ ಟಾಪರ್ ಇನ್ ದ ಅಮಾಂಗ್ ಮೀನ್ಸ್ ಇಟ್ ಇಸ್ ನಾಟ್ ಜಸ್ಟ್ ಟು ಕ್ಲಿಯರ್ ಅಲ್ಲಿಗೆ ಹೋದ್ಮೇಲೆ ಬೇರೆ ತರ ಎಲ್ಲ ಹೋಗಿ ಬೇಡ್ಕೊಳ್ತಿರಲ್ಲ ಅದೆಲ್ಲ ಮಾಡಬಾರ್ದು ಅಂದ್ರೆ ಒಳ್ಳೆ ಮಾರ್ಕ್ಸ್ ಚೆನ್ನಾಗಿದ್ರೆ ಬೇಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಸೊ ದಟ್ಸ್ ವೈ ಐ ಶುಡ್ ಬಿ ದ ಟಾಪ್